ನಿನ್ನೆ ನಡೆದಂಥ ದೇಶಾದ್ಯಂತ UPI outage, ಜನ ಫೋನ್ ಪೇ, ಗೂಗಲ್ ಪೇನ ಬಳಕೆ ಮಾಡಿಕೊಂಡು ಟ್ರಾನ್ಸಾಕ್ಷನ್ ಮಾಡೋದಕ್ಕೆ, ಅಂದ್ರೆ ಮೌಲ್ಯ ವಿನಿಮಯ ಮಾಡ್ಕೊಳ್ಳೋದಕ್ಕೆ ಪ್ರಾಬ್ಲಮ್ನ ಫೇಸ್ ಮಾಡ್ತಾ ಇದ್ರು. ಈ ಒಂದು ಪ್ರಾಬ್ಲಮ್ ಏನಾದ್ರು ಒಂದೆರಡು ದಿನಗಳ ಕಾಲ ಎಕ್ಸ್ಟೆಂಡ್ ಆಗಿದ್ರು ಸಿಸ್ಟಮ್ ಅಲ್ಲಿ ಯಾವ ರೀತಿ ಡಿಸ್ಟರ್ಬೆನ್ಸ್ ಕ್ರಿಯೇಟ್ ಆಗ್ತಿತ್ತು ಅಂತ ಹೇಳಿ ಊಹೆ ಮಾಡ್ಕೊಬೋದಲ್ವಾ? ಇದನ್ನ 2016ನೇ ಇಸ್ವಿಲಿ ನಡೆದಂತ ಡಿಮಾನಿಟೈಸೇಷನ್ಗೆ ಏನಾದ್ರು ಕಂಪೇರ್ ಮಾಡಿದ್ರೆ ಕೇವಲ ಎರಡೇ ಎರಡು ಕರೆನ್ಸಿ ನೋಟ್ಗಳು ರಾತ್ರೋರಾತ್ರಿ ಕಂಪ್ಲೀಟ್ ಆಗಿ ವ್ಯಾಲ್ಯೂನ ಕಳ್ಕೊಂಡಿದ್ದಾವೆ ಅಂತ ಹೇಳಿ ಗೊತ್ತಾಗಿದ ತಕ್ಷಣನೇ ಸಿಸ್ಟಮ್ ಅಲ್ಲಿ ಒಂದು ದೊಡ್ಡ ಮಟ್ಟದಾದಂತಹ ಒಂದು ಡಿಸ್ಟರ್ಬೆನ್ಸ್ ಕ್ರಿಯೇಟ್ ಆಯಿತು. ಅದನ್ನ ನಾವು ಲೈವ್ ಆಗಿ ಕೂಡ ವಿಟ್ನೆಸ್ ಮಾಡಿದ್ವಿ. ಇದನ್ನ ಜಾಗತಿಕ ಮಟ್ಟದಲ್ಲಿ ನೋಡೋದಾದ್ರೆ ಎಲ್ಲಾ ದೇಶದ ಪೇಪರ್ ಕರೆನ್ಸಿ ಒಂದು ಕಡೆ ಗಣನೀಯ ಪ್ರಮಾಣದಲ್ಲಿ ತನ್ನ ಮೌಲ್ಯವನ್ನ ಕಳ್ಕೊಳ್ತಾ ಇದೆ because of excessive supply of paper currency in the market. ಇನ್ನೊಂದು ಕಡೆ ಅಫಿಷಿಯಲಿ ಅಥವಾ ಅನ್ಅಫಿಷಿಯಲಿ ಡಿಮಾನಿಟೈಸೇಷನ್ ಕೂಡ ಆಗ್ತಾ ಇದೆ. ಅಂದ್ರೆ ರಾತ್ರೋರಾತ್ರಿ ತನ್ನ ಮೌಲ್ಯವನ್ನ ಪೇಪರ್ ಕರೆನ್ಸಿ ಕಂಪ್ಲೀಟ್ ಆಗಿ ಕಳ್ಕೊಳ್ತಾ ಇದೆ. ಇನ್ನೊಂದು ಕಡೆ ಕೆಲವೊಂದು ದೇಶಗಳು CBDCs ನ ಇಂಪ್ಲಿಮೆಂಟ್ ಮಾಡ್ತಾ ಇದಾವೆ ಆಸ್ ಎ ಸರ್ವೆಲೆನ್ಸ್ ಟೂಲ್ ಅಂತ ಕೂಡ ಹೇಳ್ಬೋದು. ಹಾಗಾಗಿ ಔಟೇಜ್ ಅನ್ನುವಂಥದ್ದು ಕಾಮನ್. ಸೊ ಒಟ್ಟಾರೆಯಾಗಿ ನೋಡೋದಾದ್ರೆ ಪೇಪರ್ ಕರೆನ್ಸಿಲಿ ಹಲವಾರು ಪ್ರಾಬ್ಲಮ್ಸ್ ಇದೆ. ಜನ ಕಂಟಿನ್ಯೂಸ್ ಆಗಿ ಮೌಲ್ಯ ವಿನಿಮಯ ಮಾಡ್ಕೊಳ್ಳೋದಕ್ಕೆ ಸಮಸ್ಯೆ ಇದೆ. ಇದನ್ನ ಅರ್ಥ ಮಾಡ್ಕೊಂಡಂತಹ ಹಲವಾರು ದೇಶದ ರಾಜಕಾರಣಿಗಳು, ಅಲ್ಲಿರ್ತಕ್ಕಂಥ ವ್ಯವಸ್ಥೆ ಬಿಟ್ಕಾಯಿನ್ ಅನ್ನುವಂಥ ಪ್ಯಾರಲಲ್ ಸಿಸ್ಟಮ್ಸ್ ಕೂಡ ಪ್ಲೇಸ್ ಮಾಡ್ತಿದ್ದಾವೆ. ಉದಾಹರಣೆಗೆ ಎಲ್ ಸಾಲ್ವಡಾರ್ ದೇಶ, ಆ ದೇಶದಲ್ಲಿ ಬಿಟ್ಕಾಯಿನ್ ಅನ್ನುವಂಥದ್ದು ಲೀಗಲ್ ಟೆಂಡರ್. ಹಲವಾರು ಪ್ರದೇಶಗಳಲ್ಲಿ ಬಿಟ್ಕಾಯಿನ್ ಅನ್ನ ಪೇಮೆಂಟ್ ಸಿಸ್ಟಮ್ ಆಗಿ ಬಳಕೆ ಮಾಡ್ತಿದ್ದಾವೆ for day to day transactions. ಅಮೆರಿಕದಲ್ಲೂ ಹೇಳೋದಾದ್ರೆ ಅಲ್ಲಿರ್ತಕ್ಕಂಥ ಹಲವಾರು ಜನ ಬಿಟ್ಕಾಯಿನ್ ಅನ್ನ ಆಸ್ ಎ ಸ್ಯಾಲರಿ ಆಗಿ ಕೂಡ ರಿಸೀವ್ ಮಾಡ್ತಾ ಇದ್ದಾರೆ. ರೀಸೆಂಟ್ ಆಗಿ ಪ್ರೆಸಿಡೆಂಟ್ ಟ್ರಂಪ್ ಕೂಡ ನ್ಯೂಯಾರ್ಕ್ ಅಲ್ಲಿ ಯಾವುದೋ ಒಂದು ಬರ್ಗರ್ ಸ್ಟೋರ್ಗೆ ಹೋಗಿ ಬಿಟ್ಕಾಯಿನ್ ಅಲ್ಲೇ ಪೇಮೆಂಟ್ ಮಾಡಿ ಅವ್ರ ಜೊತೆಲಿ ಇರ್ತಕ್ಕಂಥ ಎಲ್ಲರಿಗೂ ಕೂಡ ಬರ್ಗರ್ನು ಕೂಡ ಕೊಡ್ಸಿದ್ರು. ಬಟ್ ಇದೊಂದು ಸಣ್ಣ ಉದಾಹರಣೆ ಅಂತಾನೆ ಹೇಳ್ಬೋದು. ಬಟ್ ಬಿಟ್ಕಾಯಿನ್ ಪರವಾದಂತಹ ಕಾನೂನುಗಳನ್ನ ಅತಿ ಹೆಚ್ಚು ತರ್ತಾ ಇರುವಂತದ್ದು ಅಮೆರಿಕ ದೇಶ ಮತ್ತು ಅಲ್ಲಿರ್ತಕ್ಕಂಥ ರಾಜ್ಯಗಳು. ಲ್ಯಾಟಿನ್ ಅಮೆರಿಕ ದೇಶದ ಕಡೆ ನೋಡೋದಾದ್ರೆ ಅಲ್ಲಿರ್ತಕ್ಕಂತಹ ಬಹುತೇಕ ಕಡೆ ಸಣ್ಣ ಸಣ್ಣ ಮಕ್ಕಳು ಕೂಡ ಬಿಟ್ಕಾಯಿನ್ ATM ಕಾರ್ಡ್ನ ತಗೊಂಡೋಗಿ ಟ್ಯಾಪ್ ಮಾಡಿ ಅವ್ರಿಗೆ ಬೇಕಾದಂಥ ವಸ್ತುಗಳನ್ನ ತಗೊಂಡ್ಬರುವಂತಹ ಸಿಸ್ಟಮ್ಸ್ನ ಹಲವಾರು ಯೂಟ್ಯೂಬಲ್ಲಿ ಕೂಡ ನಾವು ಸರ್ಚ್ ಮಾಡಿ ಕೂಡ ನೋಡ್ಬೋದು. ಸರ್ಬಿಯಾ ದೇಶದ ರಾಜ್ಕುಮಾರ ಹಲವಾರು ದೇಶಗಳಿಗೆ ಭೇಟಿ ಕೊಟ್ಟು ಪೇಪರ್ ಕರೆನ್ಸಿಲಿ ಇಷ್ಟೆಲ್ಲ ಸಮಸ್ಯೆಗಳಿದೆ, ಹಾಗಾಗಿ ನೀವು ಬಿಟ್ಕಾಯಿನ್ ಅನ್ನುವಂಥ ಪ್ಯಾರಲಲ್ ಸಿಸ್ಟಮ್ಸ್ನ ಪ್ಲೇಸ್ ಮಾಡುವಂಥ ಅನಿವಾರ್ಯತೆ ಇದೆ ಅಂತ ಹೇಳಿ ಬೇರೆ ಬೇರೆ ದೇಶಗಳಿಗೆ ಹೋಗಿ ಅಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳನ್ನ ಮನವೊಲಿಸುವಂತಹ ಕೆಲಸವನ್ನ ಅವ್ರು ಮಾಡ್ತಾ ಇದ್ದಾರೆ. ಹಾಗಾಗಿ ಜಗತ್ತಿನಾದ್ಯಂತ ನಡೀತಾ ಇರ್ತಕ್ಕಂಥ ಬೆಳವಣಿಗೆಗಳನ್ನ ನೋಡೋದಾದ್ರೆ, ನಮ್ಮ ದೇಶದಲ್ಲಿ ನಾವು ಫೇಸ್ ಮಾಡ್ತಿರ್ತಕ್ಕಂತಹ ಸಮಸ್ಯೆಗಳನ್ನ ನೋಡೋದಾದ್ರೆ, it really makes sense Karnataka ಕೂಡ ಒಂದು ಬಿಟ್ಕಾಯಿನ್ ಅನ್ನುವಂಥ ಪ್ಯಾರಲಲ್ ಸಿಸ್ಟಮ್ಸ್ನ ಪ್ಲೇಸ್ ಮಾಡುವಂತಹ ಆಪ್ಷನ್ನ ಅವ್ರು ಕನ್ಸಿಡರ್ ಮಾಡಬೇಕು ಅಂತೇಳಿ. This is my opinion. So ನಿಮಗೂ ಕೂಡ ನಾವು ಫೇಸ್ ಮಾಡ್ತಿರ್ತಕ್ಕಂಥ ಸಮಸ್ಯೆಗಳು, ಜಗತ್ತಿನಾದ್ಯಂತ ನಡೀತಾ ಇರ್ತಕ್ಕಂಥ ಬೆಳವಣಿಗೆಗಳನ್ನ ನೋಡಿ ನಿಮಗೆ ಏನನ್ಸುತ್ತೆ ಅಂತ ಹೇಳಿ ಈ ವಿಡಿಯೋದ ಕಾಮೆಂಟ್ ಸೆಕ್ಷನ್ ತಿಳಿಸಿ.